ಹಾಸನಾಂಬೆ ದರ್ಶನವನ್ನ ಪಡೆದಿದ್ದಾರೆ ಶಿವರಾಜ್ ಕುಮಾರ್. ಕುಟುಂಬ ಸಮೇತ ಆಗಮಿಸಿ ಹಾಸನಾಂಬೆ ದರ್ಶನವನ್ನ ಪಡೆದರು. ಶಿಷ್ಟಾಚಾರ ವಾಹನದಲ್ಲಿ ಆಗಮಿಸಿದ್ದಾರೆ ಶಿವಣ್ಣ ದಂಪತಿ. ಹಾಸನಾಂಬೆ ಗರ್ಭಗುಡಿಯಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಲಾಗಿದೆ. ಹ್ಯಾಟ್ರಿಕ್ ಹೀರೋ ಕಂಡು ಫ್ಯಾನ್ಸ್ ಹರ್ಷೋದ್ಗಾರವನ್ನು ಮೊಳಗಿಸಿದ್ದಾರೆ. ಅಭಿಮಾನಿಗಳತ್ತ ಕೈ ಬೀಸಿದ್ದಾರೆ ನಟ ಶಿವರಾಜ್ ಕುಮಾರ್. ಸರತಿ ಸಾಲಿನಲ್ಲಿದ್ದಂಥ ಅಭಿಮಾನಿಗಳತ್ತ ಕೈ ಬೀಸಿದ್ದಾರೆ ಶಿವರಾಜ್ ಕುಮಾರ್. ಹಾಸನಾಂಬೆ ಗರ್ಭಗುಡಿಯಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ಶಿವರಾಜ್ ಕುಮಾರ್ ದಂಪತಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೃಶ್ಯಾವಳಿಗಳಲ್ಲೂ ಕೂಡ ನೋಡ್ತಾ ಇದ್ದೀರಾ ನೀವು. ಶಿವರಾಜ್ ಕುಮಾರ್ ಹಾಗೇನೆ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಹಾಸನಾಂಬೆ ದೇಗುಲಕ್ಕೆ ಬಂದು ದೇವರ ದರ್ಶನವನ್ನು ಪಡೆದಿದ್ದಾರೆ. ಶಿಷ್ಟಾಚಾರ ವಾಹನದಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟರು ಎನ್ನುವಂಥದ್ದು ಗೊತ್ತಾಗಿದೆ. ಈಗಾಗಲೇ ಹಾಸನಾಂಬೆಯ ದರ್ಶನೋತ್ಸವ ಆರಂಭ ಆಗಿ ಕೆಲ ದಿನಗಳು ಕಳೆದಿವೆ. ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರು ಬಂದು ದೇವಿಯ ದರ್ಶನವನ್ನು ಪಡಿತಾ ಇದ್ದಾರೆ. ಇದಕ್ಕಾಗಿ ವಿಶೇಷ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಅವಕಾಶ ಮಾಡಿಕೊಟ್ರೆ ಭಕ್ತರು ನೋಡ್ತಾರೆ, ಮಾಧ್ಯಮದವರು ಅವಕಾಶ ಮಾಡ್ತಾರೆ, ಸ್ಥಳ ಅವಕಾಶ ಮಾಡ್ತಾರೆ. ಅವಕಾಶ ಮಾಡಿಕೊಟ್ರೆ ಭಕ್ತರು ನೋಡ್ತಾರೆ, ಮಾಧ್ಯಮದವರು ಅವಕಾಶ ಮಾಡ್ತಾರೆ, ಸ್ಥಳ ಅವಕಾಶ ಮಾಡ್ತಾರೆ.